ಗುರು ಹೇಗೋ ಸಿಕ್ಕಿ ಬಿಡ್ತಾರೆ, ಅವರವರ ಪುಣ್ಯಕ್ಕೆ ತಕ್ಕವಾಗಿ, ಅವರವರ ಜನ್ಮಕ್ಕೆ ತಕ್ಕವಾಗಿ ಎಂತೆಂಥ ಗುರುಗಳೆಲ್ಲ ಸಿಗ್ತಾರೆ. ಅದನ್ನು ಉಳಿಸಿಕೊಳ್ಳುವ ಶಕ್ತಿ ಉಂಟಲ್ವ, ಅದಿರುವುದಿಲ್ಲ ಅಂತ ಹೇಳುದು.
ಹ್ಮ್.
ಅದೆಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಇರುವುದು ಅಂತ ಹೇಳುದು. ಗುರು ಹೇಗಿದ್ದರೆ ಹಾಗೆ ಆಗಿ ಉಳಿಬೇಕು ಅಂತ ಅದು.
ಹ್ಮ್.
ಆ ಗುರುವೇ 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 ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಮನಸ್ಸಿನಲ್ಲಿ ಬಂದು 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 ಅಂತರಾತ್ಮದಲ್ಲಿ ಕೂತುಕೊಂಡ್ರೆ ಸೆಕೆಂಡ್ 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 ಕೂಡ ಗೊತ್ತಾಗ್ತದೆ ಏನು ಬೇಕು, ಏನು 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 ಹೇಗಿರಬೇಕು ಅಂತೇಳಿ. ಅಲ್ಲಿ ಹೇಳಲಿಕ್ಕೆ ಇಲ್ಲ. ನಾವು ನೋಡ್ತಾ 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 ಅದು ಒಂದೇ ರೀತಿ ಹೋಗ್ತಾ ಉಂಟು. ಗುರು ನೆನೆಸಿದ ಹಾಗೆ ಆ ಶಿಷ್ಯನ ಥಾಟ್ಸ್ ಹೋಗ್ತಾ ಉಂಟು ಅಂತ ಹೇಳಿದ್ರೆ ಬಿಟ್ಟೇ ಬಿಡ್ತಾರೆ, ಇನ್ನೇನು ನಾನು ಮಾಡಲಿಕ್ಕಿಲ್ಲ ಅಂತೇಳಿ ಎಲ್ಲ ಅವ್ನು ಮಾಡಿಕೊಂಡು ಹೋಗ್ತಾನೆ ಅಂತೇಳಿ. ಮತ್ತೆ ಜ್ಞಾನೋಪದೇಶ ಅಂದರೆ ಎಂಥದ್ದು? ಇದುವೇ ಜ್ಞಾನೋಪದೇಶ. ಇದೆಲ್ಲ ಜ್ಞಾನೋಪದೇಶ. ಇಷ್ಟು ಮಾತಾಡಿದೆಲ್ಲ ರಾಮಾಯಣ ಮಹಾಭಾರತ ಆ ಕತೆ ಈ ಕಥೆಯನ್ನೆಲ್ಲ ಹೇಳೋದು ಜ್ಞಾನೋಪದೇಶ ಅಲ್ಲ ಅದು.
ಹ್ಮ್.
ಅದು ಯಾರೋ ಒಬ್ಬ ಬರೆದ ಜ್ಞಾನವನ್ನು ಪುನಃ ಪುನಃ ನಮಗೆ ತಿಳಿದ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಹೇಳ್ತೇವೆ. ಇದೆಲ್ಲ ಬೇಕಾದ್ದು, ಪ್ರಾಕ್ಟಿಕಲ್ ಬೇಕಾದ್ದು, ರಿಯಾಲಿಟಿ ಬೇಕಾದ್ದು. ಇನ್ನು ಎಷ್ಟು ವರ್ಷ ಬದುಕ್ತೀಯ? ಎಂಬತ್ತು ವರ್ಷ ಬದುಕ್ತೀಯ, ತೊಂಬತ್ತು ವರ್ಷ ಬದುಕಬಹುದು, ನೂರು ವರ್ಷ ಬದುಕಬಹುದು, ಅಲ್ಲೇ ನೂರ ಇಪ್ಪತ್ತು ವರ್ಷ ಬದುಕಬಹುದು ಅಲ್ವಾ?
ಹೌದು.
ಈ ನೂರ ಇಪ್ಪತ್ತು ವರ್ಷವನ್ನು ಹೇಗೆ ನಾವು ತಕೊಂಡು ಹೋಗುವುದು ಅಂತೇಳಿ ಆಲೋಚನೆ ಮಾಡುದು ಅಂತಲ್ವ, ಅದು ನಿಜವಾದ ಸ್ಥಿತಿ. ಪ್ರೆಸೆಂಟ್ ಚೆನ್ನಾಗಿದ್ರೆ ಫ್ಯೂಚರ್ ಚೆನ್ನಾಗಿರುತ್ತೆ, ಪ್ರೆಸೆಂಟ್ ಚೆನ್ನಾಗಿಲ್ಲದ್ರೆ ಫ್ಯೂಚರ್ ಚೆನ್ನಾಗಿರುವುದಿಲ್ಲ.
ಹ್ಮ್.
ಅರ್ಥ ಆಯ್ತಾ ಹೇಳಿದ್ದು? ಈ ಕ್ಷಣ ಚೆನ್ನಾಗಿದ್ರೆ ಮುಂದಿನ ಕ್ಷಣ ಚೆನ್ನಾಗಿರುವುದು. ಈ ಕ್ಷಣದಲ್ಲೇ ನಿಮಗೆ ಸಾವಿರ ಗೊಂದಲಗಳು, ಸಾವಿರ ವಿಚಾರಗಳು ಸೃಷ್ಟಿಯಾದರೆ ಮುಂದೆಲ್ಲ ಅದು ನಿಮಗೆ ತೊಂದರೆ ಆಗುದು. ಒಂದು ಸಣ್ಣ ಒಂದು ಆರೋಗ್ಯ ಸಮಸ್ಯೆ ಬರ್ತದೆ, ಒಂದು ಕೆಮ್ಮು ಬರ್ತದೆ ಒಬ್ಬನಿಗೆ, ಒಂದು ಜ್ವರ ಬರ್ತದೆ. ಈ ಕ್ಷಣದಲ್ಲಿ ಅವನು ಎದುರು ಬಿಟ್ಟ ಅಂತ ಹೇಳಿದ್ರುಂಟಲ್ಲ, ಮುಂದಿನ ಕ್ಷಣದಲ್ಲಿ ಜ್ವರ ಹೆಚ್ಚಾಗ್ತದೆ.
ಹೌದು.
ಏ ಬರ್ತದೆ ಹೋಗ್ತದೆ ಅಂತ ಹೇಳಿದ್ರೆ ಎರಡು ದಿನದಲ್ಲಿ ಅದು ತನ್ನಿಂತಾನಾಗಿ ಮ್ಯಾನೇಜ್ ಆಗ್ತದೆ. ಹಾಂ, ಎಲ್ಲದಕ್ಕೂ ಮನಸ್ಸು ಕಾರಣ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಮನಸ್ಸನ್ನು ನಿಮ್ಮ ನಿಮ್ಮ ಒಳಗೆ ಯಾವ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡ್ತೀರಿ ಅದು ನಿಮಗೆ ಬಿಟ್ಟ ವಿಚಾರ. ಅಷ್ಟು ಸುಲಭದಲ್ಲಿ ಇಲ್ಲ ಈ ಪ್ರಪಂಚದಲ್ಲಿ ಬದುಕುವುದು. ಯಾರನ್ನು ಈ ಪ್ರಪಂಚ ಬದುಕಲಿಕ್ಕೆ ಬಿಡುವುದಿಲ್ಲ ಅಂತ ಮನುಷ್ಯರಿರುವುದು. ಒಬ್ಬ ಒಳ್ಳೇದಾಗ್ತಾನೆ ಅಂತ ಹೇಳುವಾಗ ಅವನನ್ನು ಹೇಗೆ ಕೆಡಿಸುವುದು ಅಂತ ನೋಡುದು. ಒಬ್ಬ ಮೇಲೆ ಹತ್ತುತ್ತಾನೆ ಅಂತ ಹೇಳುವಾಗ ಅವನ ಕಾಲನ್ನು ಎಳೆಯುವುದು ಹೇಗೆ ಅಂತ ನೋಡುದು. ಒಬ್ಬ ಮೇಲೆ ಹತ್ತುತ್ತಾನೆ ಅಂತ ಹೇಳುವಾಗ ಅವನ ಮೇಲೆ ಇದ್ದ ಅವನ ತಲೆಗೆ ತುಳಿಯುವುದು ಹೇಗೆ ಅಂತ ನೋಡುದು. ಅದು ಈ ಪ್ರಪಂಚ ಅಂತ ಹೇಳುದು, ಈ ಪ್ರಪಂಚದ ಸ್ಥಿತಿಗತಿಗಳು.
Thiruchitrambalam.
ಹಾ, ಅಲ್ವಾ? ಆಗ ಎಷ್ಟು ಸೂಕ್ಷ್ಮವಾಗಿ ಬದುಕಬೇಕು ಈ ಪ್ರಪಂಚದಲ್ಲಿ. ಒಂದು ಒಳ್ಳೆಯ ಹೆಸರು ತಗೊಳ್ಬೇಕಾದ್ರೆ, ಒಂದು ಸತ್ಯವನ್ನು ಕಾಪಾಡಬೇಕಾದ್ರೆ, ಆ ಸತ್ಯವನ್ನು ಕಾಪಾಡಲಿಕ್ಕೆ ಬಿಡ್ತಾರ ಸುತ್ತಲಿದ್ದವರು? ಆ ಸುತ್ತಲಿದ್ದವರು ಸತ್ಯವನ್ನು ಕಾಪಾಡಲಿಕ್ಕೆ ಬಿಡ್ತಾರಾ ಅಂತ ಹೇಳುದು ಖಂಡಿತ ಬಿಡುವುದಿಲ್ಲ. ಆ ಸತ್ಯವನ್ನು ಹೇಗೆ ಕೆಡಿಸುವುದು ಅಂತೇಳಿ ಆಲೋಚನೆ ಮಾಡ್ತಾ ಇರ್ತಾರೆ. ಆ ಸ್ಥಿತಿಯನ್ನು ಹೇಗೆ ಹಾಳು ಮಾಡುದು ಅಂತೇಳಿ ಆಲೋಚನೆ ಮಾಡ್ತಾ ಇರ್ತಾರೆ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳುದು. ಇಂಥ ವಿಷಯನೆಲ್ಲ ತಿಳಿದುಕೊಂಡ್ರೆ ನಮ್ಮ ನಮ್ಮ ರಹಸ್ಯ ನಮ್ಮ ನಮ್ಮೊಳಗೆ ಇರ್ತದೆ ಅಂತ ಹೇಳುದು. ಈ ಪ್ರಪಂಚದಲ್ಲಿ ಎಲ್ಲ ಬೇಕಾದ್ದೇನು? ಎಲ್ಲರಿಗೆ ಬೇಕಾದ ಇನ್ನೊಬ್ಬನ ರಹಸ್ಯ, ಇನ್ನೊಬ್ಬನ ವೀಕ್ನೆಸ್. ಇದಕ್ಕೆ ಬೇಕಾಗಿ ಇವತ್ತು ಪ್ರಪಂಚ ಫೈಟಿಂಗ್ ಮಾಡೋದು, ಇನ್ನೊಬ್ಬನ ವೀಕ್ನೆಸ್ ಅಂತ ತಿಳಿಲಿಕ್ಕೆ ಬೇಕಾಗಿ. ಅದಕ್ಕೆ ಬೇಕಾಗಿ ಯಾವ್ಯಾವ ರೀತಿಯೆಲ್ಲ ಆಟ ಆಡ್ತಾರೆ ಅಲ್ವಾ? ಅವರದೇ ವ್ಯಕ್ತಿಯನ್ನು ಕಳಿಸ್ತಾರೆ ಅಲ್ಲಿ ಒಳಗೆ, ಹೋಗಿ ನೋಡಿಕೊಂಡು ಬಾ, ಏನಾಗ್ತದೆ, ಒಳ್ಳೆ ಒಂದು ಭಕ್ತನಾಗಿ ಹೋಗು, ಶರಣಾಗತಿಯಿಂದ ಇರು, ಆ ಅಲ್ವಾ? ಸತ್ಯ ಅಲ್ವಾ? ಸತ್ಯ ಅಲ್ವಾ? ಹ್ಮ್. ಹಾಗೆ ನಮ್ಮ ಮನೆ ವಿಷಯ ನಮಗೆ ಗೊತ್ತಿಲ್ಲ, ಪಕ್ಕದ ಮನೆ ಏನಾಗ್ತದೆ ಅದು ಬೇಕು ನಮಗೆ. ಹಾ, ಇವತ್ತೆಲ್ಲವೂ ಹಾಗೆ ಅಲ್ವಾ? ಯಾರೀಗ ನೆಮ್ಮದಿಯಲ್ಲಿ ಜೀವನ ಮಾಡ್ಲಿಕ್ಕೆ ಆಗ್ತದೆ? ನಿಮ್ಮ ಕೈಲೆಲ್ಲ ಫೋನ್ ಉಂಟು, ಸ್ಮಾರ್ಟ್ ಫೋನ್ ಉಂಟು, ಎಲ್ಲ ಖುಷಿ ಖುಷಿಯಾಗಿದ್ದೀರಿ, ಎಂಜಾಯ್ ಮಾಡ್ತಾ ಇದ್ದೀರಿ. ಆದರೆ ಇದನ್ನು ತಿಳಿಯುವ ತಿಳಿತಾ ಇರ್ತಾನೊಬ್ಬ. ಹಾ, ಯಾರಿಗೆ ಇವರು ಚಾಟ್ ಮಾಡಿದ್ದಾರೆ, ಯಾರಿಗೆ ಇವರು ಮೆಸೇಜ್ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅಷ್ಟು ವಿಜ್ಞಾನ ಮುಂದುವರೆದಿದೆ. ಹಾ, ಒಬ್ಬನ ವೀಕ್ನೆಸ್ ಕಂಡುಹಿಡಿಯಲಿಕ್ಕೆ ಎಷ್ಟು ಸುಲಭ. ಆಗ ಈ ಪ್ರಪಂಚ ಬದುಕಬೇಕಾದ್ರೆ ಈಗೀಗ ಇನ್ನಿನ್ನು ಬದುಕಬೇಕು ಅಂತ ಹೇಳಿದರೆ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಸತ್ಯವನ್ನೇ ಹೇಳಬೇಕು, ಬೇರೆ ದಾರಿ ಇಲ್ಲ ಈ ಪ್ರಪಂಚದಲ್ಲಿ ಬದುಕಬೇಕಾದ್ರೆ. ನೀವು ಎಂಥ ವಿಷಯವನ್ನು ಮುಚ್ಚಿಟ್ಟರೂ ಕೂಡ ಅದು ಯಾವುದೋ ಒಂದು ರೀತಿಯಲ್ಲಿ ಈಗಿನ ಕಾಲದಲ್ಲಿ ಓಪನ್ ಆಗೇ ಆಗ್ತದೆ. ಆದ ಕಾರಣ ಹೇಳುದು, ನೀವು ಹೇಗಿದ್ದೀರಿ ಹಾಗೇ ಇರಿ. ನಿಮ್ಮ ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟು ನಿಮ್ಮ ನಿಮ್ಮ ಜೀವನ, ಇನ್ನೊಬ್ಬನಿಗೆ ಸಂಬಂಧಪಟ್ಟು ನಿಮ್ಮ ಜೀವನ ಅಲ್ಲ. ನಿಮ್ಮ ಆತ್ಮದಲ್ಲಿ ಇನ್ನೊಬ್ಬನ ಸೇವೆ, ಇನ್ನೊಬ್ಬನ ಸ್ಥಿತಿ, ಪರೋಪಕಾರ, ಇನ್ನು ಅನೇಕ ರೀತಿಯ ಸದ್ಗುಣಗಳು ಯಾವಾಗಲೂ ತುಂಬಿರಲಿ ಅಂತೇಳಿ ಗುರುಗಳು ಮಾಡುವ ಆಶೀರ್ವಾದ. ಏನಾದರೂ ಹಳತು ಗಿಳತು ಕಸ ಗಿಸ ಅದು ಇದೆಲ್ಲ ಇದ್ದರೆ ಎಲ್ಲ ತೆಗೆದು ಬಿಸಾಡಿ ಒಳ್ಳೊಳ್ಳೆ ವಿಚಾರವನ್ನು ಹಾಕಿ ಬಿಡ್ತಾರೆ ಒಳಗೆ. ಇದನ್ನು ನೀನು ಏನು ಮಾಡ್ತೀನಿ ಅಂತೇಳಿ ಮತ್ತೆ ನೋಡ್ತಾರೆ ಅಷ್ಟೆ. ಪುನಃ ಅದನ್ನು ಕಲ್ಮಶ ಮಾಡ್ತೀಯ, ಅದನ್ನು ಪುನಃ ನೀನು ಕಸವಾಗಿ ಇಟ್ಟುಕೊಳ್ತೀಯ, ಅಲ್ಲ ಅದನ್ನು ಒಳ್ಳೆ ಒಂದು ನೀರು ಹಾಕಿ ಬೆಳೆಸಿ ಒಂದು ಒಳ್ಳೆ ಒಂದು ಎತ್ತರಕ್ಕೆ ತಗೊಂಡು ಬರ್ತೀಯ.
ಇಷ್ಟೇ ವಿಚಾರ. ಆ ಗುರುವಿನ ಹತ್ರ ಬಂದಾಗ ಗುರು ಜ್ಞಾನೋಪದೇಶ ಮಾಡೋದಿಲ್ಲ. ಆ ಖುಷಿ ಬಂದಾಗೆ ಮಾತಾಡ್ತಾನೆ ಇರ್ತಾರೆ ಅವರು. ಅವರದೇ ಸ್ಥಿತಿಯಲ್ಲಿ ಅವರು ಏನೊಂದು ಮಾತಾಡ್ತಾ ಇರ್ತಾರೆ. ಆ ಮಾತಾಡೋದೇ ಜ್ಞಾನ. ಇಷ್ಟೇ ವಿಚಾರ. ಅದನ್ನು ನೀವು ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರಿ ಅದೇ ರೀತಿ ನಿಮಗೆ ಉತ್ತರ ಸಿಗುವುದು. ಆ ಇಷ್ಟೊತ್ತು ಕೂತ್ಕೊಂಡಿದ್ರಿ, ತಾಳ್ಮೆ ಬಂತ? ಆ ಇಷ್ಟೊತ್ತು ಕೂತ್ಕೊಂಡಿದ್ರಿ ಅಲ್ವಾ? ನಿದ್ರೆ ಬಿಟ್ರಿ, ಎಲ್ಲ ಬಿಟ್ರಿ, ಯಾಕೆ ಕೂತ್ಕೊಂಡದ್ದು? ಒಳಗೊಂದು ಪ್ರೀತಿ ಇರುವ ಕಾರಣ. ಹಾಂ, ಅಷ್ಟು ದೂರದಿಂದ ಇಷ್ಟು ದೂರ ಬಂದದ್ದು ಯಾಕೆ? ಒಂದು ಪ್ರೀತಿಗೆ ಬೇಕಾಗಿ. ಮೊದಲು ಉಂಟಾಗೋದು ಪ್ರೀತಿ ಅಲ್ವಾ? ಅದಾದ ಮೇಲೆ ಉಂಟಾಗೋದು ನಂಬಿಕೆ. ಹಾಂ, ಆ ನಂಬಿಕೆ ಪರಿಪೂರ್ಣವಾದರೆ ಸನ್ಮಾರ್ಗ, ಆ ಸನ್ಮಾರ್ಗ ಪ ಪರಿಪೂರ್ಣವಾದರೆ ಸತ್ಯದ ಮಾರ್ಗ. ಮತ್ತೆ ಹೋಗ್ತಾನೆ ಇರೋದು, ಮತ್ತೆ ಹಿಂದೆ ತಿರುಗಿ ನೋಡಲಿಕ್ಕಿಲ್ಲ. ಯಾವಾಗ ಹಿಂದೆ ತಿರುಗಿ ನೋಡೋದಿಲ್ವೋ ಅವನು ಗುರುವಿನ ಹಿಂದೆ ಹೋಗಲಿಕ್ಕೆ ಯೋಗ್ಯವಾದ ವ್ಯಕ್ತಿ. ಹಿಂದೆ ತಿರುಗಿ ನೋಡಲಿಕ್ಕಿಲ್ಲ. ನಾನು ಹಾಗೆ ಬಂದೆ, ನಾನು ಹೀಗೆ ಬಂದೆ, ನನಗೆ ಸಂಸಾರ ಮತ್ತು ಅದು ಇತ್ತು ಇದು ಇತ್ತು, ನಾನು ಹಾಗೆ ಇದ್ದೆ ಹೀಗೆ ಇದ್ದೆ ಎಂದರೆ ಹಿಂದೆ ತಿರುಗಿ ನೋಡುವ ಗುರುವಿನ ಹಿಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿಲ್ಲ, ಅವರು ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೇನೆ ಅಷ್ಟೇ. ಹ್ಞೂ ಸಿದ್ಧರ ಯಾತ್ರೆ ಶಿವನ ಯಾತ್ರೆ ಅಂತೇಳಿ, ಸಿದ್ಧರ ದಾರಿ ಶಿವನ ದಾರಿ ಅಂತೇಳಿ ಹೋಗ್ತಾನೆ ಇರೋದು ಅಷ್ಟೇ, ಬೇರೇನಿಲ್ಲ ಅಲ್ಲಿ. ಗೊತ್ತಾಗ್ತಾ ಹೇಳುದು? ಎಷ್ಟು ದೂರ ಬಂದು ಏನೋ ಒಂದು ವಿಷಯ ತಗೊಂಡು ಹೋಗ್ಬೇಕು ಅಂತ ಹೇಳುದು, ಹಾಗೆ ಬಿಟ್ಟು ಹೋಗುವುದಲ್ಲ. ಬಿಟ್ಟು ಹೋಗಲಿಕ್ಕೆ ಬರೋ ಸ್ಥಳ ಅಲ್ಲ ಇದು, ತೆಗೆದುಕೊಂಡು ಹೋಗಲಿಕ್ಕೆ ಬರೋ ಸ್ಥಳ. ತೆಗೆದುಕೊಂಡು ಹೋದ್ದನ್ನು ಏನು ಮಾಡಬೇಕು? ಈಗ ಹೇಳಿದ ಹಾಗೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು. ಒಂದು ಗುರುವನ್ನು ನೋಡುವ ಮುಂಚೆ ಕಲ್ತುಕೊಳ್ಬೇಕಾದ ವಿಚಾರ ತಾಳ್ಮೆ. ಬಹಳ ತಾಳ್ಮೆಯಿಂದ ಇರಬೇಕು, ಸಹಿಸುವ ಗುಣ ಇರಬೇಕು. ಒಂದು ಗುರು ಏನನ್ನು ಆಶೀರ್ವಾದ ಮಾಡ್ತಾರೆ? ನಿಮಗೆ ಒಳ್ಳೇದಾಗುವಂತೇಳಿ ಆಶೀರ್ವಾದ ಮಾಡೋದಿಲ್ಲ ಒಂದು ಗುರು. ನಿಜವಾದ ಸದ್ಗುರು ಆದವರು ನಿಮಗೆ ಒಳ್ಳೇದಾಗ್ತದೆ, ಹಾಗೆ ಆಗ್ತದೆ, ಹೀಗೆ ಆಗ್ತದೆ, ಅದು ಮಾಡಿಕೊಡ್ತೇನೆ, ಇದು ಮಾಡಿಕೊಡ್ತೇನೆ, ಆಶ್ವಾಸನೆ ಹುಟ್ಟಿಸುವುದಿಲ್ಲ. ನಿಜವಾದ ಸದ್ಗುರು ಆದವರು ಆಶೀರ್ವಾದ ಮಾಡೋದೇನು ಗೊತ್ತುಂಟಾ? ಎಲ್ಲ ತಿಳಿದುಕೊಳ್ಳಿ. ಎಲ್ಲವನ್ನು ಸಹಿಸುವ ಗುಣ ಬರಲಿ ಅಪ್ಪ ನಿಮಗೆ, ಎಲ್ಲವನ್ನು ಸಹಿಸುವಂಥ ಒಂದು ಶಕ್ತಿ ಸಿಗಲಿ ನಿಮಗೆ, ಎಲ್ಲವನ್ನು ಸಹಿಸಿಕೊಳ್ಳುವಂಥ ಜ್ಞಾನ ಬರಲಿ ನಿಮಗೆ. ಎಲ್ಲವನ್ನು ನೀನು ಸಹಿಸಿಕೊಳ್ತಿಂತ ಆದರೆ ನೀನು ಎಷ್ಟು ಎತ್ತರಕ್ಕೆ ಸಹ ಹತ್ತಲಿಕ್ಕೆ ಯೋಗ್ಯವಾದವ ಅಂತೇಳಿ ಅರ್ಥ.
ಮತ್ತಲ್ಲಿ ನಿನಗೆ ಯಾರಿಂದಲೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸಹಿಸಲಿಕ್ಕೆ ಆಗದ ಕಾರಣ ತಾನೆ ಕೋಪ ಬರುವುದು, ಸಹಿಸಲಿಕ್ಕೆ ಆಗದ ಕಾರಣ ತಾನೆ ದ್ವೇಷ ಬರುವುದು, ಸಹಿಸಲಿಕ್ಕೆ ಆಗದ ಕಾರಣ ತಾನೆ ಮತ್ಸರ ಬರುವುದು. ಹಾಂ, ಸಹಿಸಲಿಕ್ಕೆ ಆಗದ ಕಾರಣ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಗುರು ಏನನ್ನು ಹೇಳ್ತಾರೆ? ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಗುಣ ನಿನ್ನದಾಗಲಿ, ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಶಕ್ತಿ ನಿನ್ನದಾಗಲಿ, ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಜ್ಞಾನ ನಿನ್ನದಾಗಲಿ. ಇದು ಸಾಕಲ್ವಾ? ಇದಕ್ಕಿಂತ ದೊಡ್ಡದೇನು ಬೇಕು? ಹಾ, ಇದೇ ಗೋಪಾಲಪುರದ ಆಶೀರ್ವಾದ. ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಶಕ್ತಿ ನಿನ್ನದಾಗಲಿ, ಜ್ಞಾನ ನಿನ್ನದಾಗಲಿ. ಆಗ ಎಲ್ಲವನ್ನು ಹೊರುವಂಥ ಶಕ್ತಿ ತನ್ನಿಂತಾನಾಗಿ ಬರ್ತದೆ. ಎಷ್ಟು ದೂರ ಬಂದದ್ದಕ್ಕೆ, ಎಷ್ಟು ನಿದ್ರೆಗೆಟ್ಟು ಕೂತ್ಕೊಂಡದಕ್ಕೆ ನೀವು ತಿಳಿದುಕೊಳ್ಬೇಕಾದ ವಿಚಾರ ಏನಾದರೂ ಅದನ್ನು ಸಹಿಸಿಕೊಳ್ಳಿ. ಆ ಕ್ಷಣದಲ್ಲಿ ಸಹಿಸಿಕೊಂಡ್ರೆ ಮುಂದಿನ ಕ್ಷಣ ನೀವು ಎಲ್ಲವನ್ನು ಸಹಿಸಿಕೊಂಡು ಹೋಗ್ತೀರಿ ಅಂತ. ಆ ಕ್ಷಣದಲ್ಲಿ ನಿಮ್ಗೆ ಸಹಿಸಿಕೊಳ್ಳಿಕ್ಕೆ ಆಗ್ಲಿಲ್ವಾ, ಮುಂದಿನ ಕ್ಷಣ ಅನಾಹುತಕ್ಕೆ ಕಾರಣ ಆಗ್ತದೆ. ಗೊತ್ತಾಯ್ತಾ? ಸಾಕು ಇವತ್ತಿಗೆ. ಇನ್ನು ಮುಂದೆ ಹೋಗುವ, ಮುಂದೆ ಸಹ ಉಂಟು ಕೆಲಸ ಬೇಕಾದಷ್ಟು. ಆ ಕೆಲಸಕ್ಕೆ ಹೋಗುವ. ಎಲ್ಲರಿಗೊಂದು ಒಳಿತಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಅಂತರಾತ್ಮ ಶುದ್ಧವಾಗಲಿ, ನಿಮ್ಮ ಮನಸ್ಸು ಶುದ್ಧವಾಗಲಿ. ನಿಮ್ಮ ಮನಸ್ಸು ಶುದ್ಧವಾದರೆ ಎಲ್ಲವೂ ಶುದ್ಧವಾದ ಹಾಗೆ. ಮನಸ್ಸಲ್ಲಿ ಕಲ್ಮಶ ತುಂಬಿಸಿದರೆ ಬಹಳ ಕಷ್ಟ ಆಗ್ತದೆ, ಅದು ತೊಳಿಲಿಕ್ಕೆ ಬಹಳ ಕಷ್ಟ ಉಂಟು. ಆದ ಕಾರಣ ಹೇಳುದು, ಕೂಡಿದಷ್ಟು ಕೂಡಿದಷ್ಟು ನಿಮ್ಮ ಒಳಗಿರುವ ಎಲ್ಲ ಕಸವನ್ನು ತೆಗೆದು ಬಿಸಾಡಲಿಕ್ಕೆ ಪ್ರಯತ್ನ ಪಡಿ. ಸತ್ಯವನ್ನು ತಿಳಿಯಿರಿ. ಈ ಕ್ಷಣ ನನ್ನದು, ಈ ಕ್ಷಣ ನಿಮ್ಮದು. ಭಗವಂತ ಈ ಕ್ಷಣ ಪವಿತ್ರವಾದ ಸತ್ಯದ ಕ್ಷಣವನ್ನು ಕೊಟ್ಟಿದ್ದಾನೆ. ಈ ಕ್ಷಣದಲ್ಲಿ ನಾನು ಒಳ್ಳೆಯದನ್ನೇ ಮಾಡ್ತೇನೆ, ಸತ್ಯವನ್ನೇ ಹೇಳ್ತೇನೆ, ಕೂಡಿದಷ್ಟು ಒಳ್ಳೆಯದು ಮಾಡ್ತೇನೆ ಎಂಬ ಸ್ಥಿತಿ ನಿಮ್ಮ ಒಳಗೆ ಬರಲಿ. ಮುಂದಿನ ಕ್ಷಣಗಳೆಲ್ಲ ಒಳಿತೇ ಆಗ್ತದೆ. ಈ ಕ್ಷಣದಿಂದ ಪರಿವರ್ತನೆ ಆಗಬೇಕು ಅಂತ ಹೇಳೋದು ಪ್ರತಿಯೊಬ್ಬ ಮನುಷ್ಯ. Thiruchitrambalam
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.